ಹಾರೋಹಳ್ಳಿ ತಾಲೂಕಿನ ಚಿಕ್ಕಕಲ್ಬಾಳು ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಎಲ್.ಎಲ್. ಅಶೋಕ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಚಿಕ್ಕಕಲ್ಬಾಳು ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತವು 1 ಕೋಟಿ 8 ಲಕ್ಷ ಹಸು ಕುರಿ ಸಾಕಾಣಿಕೆ ಸಾಲವನ್ನು ಪ್ರಸಕ್ತ ಸಾಲಿನಲ್ಲಿ ವಿತರಣೆ ಮಾಡಿದೆ. ಹಾಗೆಯೇ 45 ಲಕ್ಷ ರೈತರಿಗೆ ಕೆಸಿಸಿ ಬೆಳೆ ಸಾಲವನ್ನು ಹೊಸದಾಗಿ ನೀಡಲಾಗಿದೆ ಮತ್ತು 1 ಕೋಟಿ 63 ಲಕ್ಷ ಸ್ತ್ರೀಶಕ್ತಿ ಗುಂಪುಗಳಿಗೆ ಸಾಲ ವಿತರಣೆ ಮಾಡುವ ಮೂಲಕ ಸಂಘವು ಒಟ್ಟು 8 ಕೋಟಿ 36 ಲಕ್ಷ ಸಾಲ ವಿತರಣೆ ಮಾಡಿ ಒಟ್ಟು 1,59,000 ಲಾಭಾಂಶವನ್ನು ಗಳಿಸಿದೆ ಎಂದು ಮುಖ್ಯ ಕಾರ್ಯನಿರ್ವಾಹಕ ಸಿಎಲ್ ಪುಟ್ಟಸ್ವಾಮಿ ವಾರ್ಷಿಕ ವರದಿಯನ್ನು ಓದಿ ತಿಳಿಸಿದ್ದಾರೆ. ಸಂಘದ ಅಧ್ಯಕ್ಷರಾದ ಎಲ್.ಎಲ್. ಅಶೋಕ್ ಕುಮಾರ್ ಅವರು ಮಾತನಾಡಿ, ರೈತರು ಪಡೆದ ಸಾಲವನ್ನು ಸದುಪಯೋಗಪಡಿಸಿಕೊಂಡು ಸಕಾಲಕ್ಕೆ ಮರುಪಾವತಿ ಮಾಡುವುದರಿಂದ ತಮ್ಮ ಅಭಿವೃದ್ಧಿಯ ಜೊತೆಗೆ ಸಮಾಜದ ಅಭಿವೃದ್ಧಿಯನ್ನು ಕೂಡ ಮಾಡಿದಂತೆ ಆಗುತ್ತದೆ. ಹಾಗಾಗಿ ರೈತರಿಗಾಗಿ ಶೂನ್ಯ ಬಡ್ಡಿ ಸಾಲದ ಜೊತೆಗೆ 3% ರೂಪಾಯಿಗಳ ಸಾಲವನ್ನು ನೀಡಲಾಗುತ್ತಿದೆ. ಸ್ತ್ರೀಶಕ್ತಿ ಗುಂಪುಗಳಿಗೆ ಸಾಲವನ್ನು ಕಡಿಮೆ ಬಡ್ಡಿ ದರದಲ್ಲಿ ನೀಡಲಾಗುತ್ತಿದ್ದು, ಖಾಸಗಿ ಸಾಲ ನೀಡುವ ಸಂಸ್ಥೆಗಳಿಂದ ಸಾಲ ಪಡೆದು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕರಾದ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ದೊಡ್ಡ ಮುದುವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪರಮೇಶ್, ದೊಡ್ಡ ಮುದುವಾಡಿ ರವಿ, ಎಚ್ ಸಿದ್ದರಾಜು, ನಿಂಗರಾಜು, ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ, ನಿರ್ದೇಶಕರಾದ BK Shivalingaiah, Nagaraju, Kumar K, Ramesh, Madegowda, Anasuya, Manjula, CS Basavaraju, Venugopal, Ashok, ಸಂಘದ ಮಾರಾಟ ಗುಮಾಸ್ತರಾದ ಸಿಜೆ ಶೈಲಜಾ, ಲೆಕ್ಕಿಗರಾದ ಎಚ್ಪಿ ಶ್ರುತಿ, ಸಹಾಯಕರಾದ ಸಿಎಂ ದೇಶಪ್ಪ, ಡಿ ಗ್ರೂಪ್ ನೌಕರರಾದ ಶಿವರಾಜು ಸಭೆಯಲ್ಲಿ ಭಾಗವಹಿಸಿದ್ದರು.
ಸಾಲದ್ದು ಲಾಭ ಎಷ್ಟು ಇದೆ?
24-25 ಸಾಲಿಗೆ ತಾತ್ಕಾಲಿಕವಾಗಿ 1,59,000 ಲಾಭ ಇದೆ. ಅದು ಅಕ್ಯುಮುಲೇಟೆಡ್ ಲಾಸ್. ರೈತ ಸದಸ್ಯರಿಗೆ ಸಿಗುವಂಥ ಸೌಲಭ್ಯ ಅಂದರೆ 0% ಬರದಲ್ಲಿ 2 ಲಕ್ಷದವರೆಗೆ ಬೆಳೆ ಸಾಲವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ 943 ಜನಕ್ಕೆ 8 ಕೋಟಿ 63 ಲಕ್ಷವನ್ನು ಈ ದಿನಾಂಕದವರೆಗೆ ವಿತರಣೆ ಮಾಡಿದ್ದೀವಿ. ಮತ್ತು ಮಹಿಳಾ ಸಂಘಕ್ಕೆ 45 ಲಕ್ಷ ರೂಗಳನ್ನು 5 ಲಕ್ಷದ ಒಳಗೆ 3%, 5 ಲಕ್ಷ 5 ಲಕ್ಷದ ಒಳಗೆ 0%, 5 ಲಕ್ಷ ಮೇಲ್ಪಟ್ಟು 12% ಬಡ್ಡಿ ದರದಲ್ಲಿ ಸಾಲವನ್ನು ಬ್ಯಾಂಕ್ ಮುಖಾಂತರ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ದಿನಸಿಯನ್ನು ಎಲ್ಲ ನಮ್ಮ ಸಂಘದ ವ್ಯಾಪ್ತಿಗೆ ಎಷ್ಟು ಗ್ರಾಮಗಳು ಸೇರಿವೆ ಅಂಥ ಗ್ರಾಮಗಳಿಗೆ ಅಲ್ಲೇ ಹೋಗಿ ರೈತರು ಯಾವುದೇ ರೀತಿಯ ಮಳೆಗಾಲದಲ್ಲಿರ್ಬೋದು, ಬಿಸಿಲಲ್ಲಿರ್ಬೋದು, ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಆಡಳಿತ ಮಂಡಳಿಯವರು ಒಂದು ಕಮಿಟಿಯನ್ನು ರಚನೆ ಮಾಡಿ, ಆ ಕಮಿಟಿಯಲ್ಲಿ ಆಯಾ ಆಯಾ ಗ್ರಾಮಕ್ಕೆ ಹೋಗಿ ರೇಷನ್ನ ಕೊಡಬೇಕು ನಮ್ಮ ಸಂಘದ ಹಿತದೃಷ್ಟಿಯಿಂದ ಅಂತ ಹೇಳಿ ಅಲ್ಲಲ್ಲೇ ಹೋಗಿ ನಾವು ರೇಷನನ್ನು ಮಾರಾಟ ಮಾಡ್ತಾ ಇದ್ದೀವಿ. ಮತ್ತು ರಸಗೊಬ್ಬರವನ್ನು ಪ್ರತಿ ತಿಂಗಳು ತರಿಸ್ತಾ ಇದ್ದೀವಿ. ಈ ತಂದು ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ ಎಲ್ಲ ಸಲಕರಣೆಗಳನ್ನು ಒದಗಿಸ್ತಾ ಇದ್ದೀವಿ.
ಅಧ್ಯಕ್ಷ ಆಗಿ KCC ಸಾಲ ಮತ್ತು ಬೆಳೆ ಸಾಲ, ಇತರ ಕುರಿ ಮೇಕೆ ಇದಕ್ಕೆಲ್ಲ ಸಾಲಗಳನ್ನ 10 ಲಕ್ಷದವರೆಗೆ ಕೊಡ್ತೀವಿ. ರೆಕಾರ್ಡು ಒದಗಿಸ್ಕೊಡ್ಬೇಕು. ಮತ್ತು ಹಸುಗಳಿಗೆ ಎರಡೆರಡು ಹಸುಗಳು ಕೊಡ್ತೀವಿ. ಡೈರಿ ಕಡೆಯಿಂದ ಪರ್ಮಿಷನ್ ತಗೊಬರ್ಬೇಕು. ಉಳಿದದ್ದು ಮತ್ತು ಇತರೆ ಸಾಲಗಳು ಮಾಮೂಲಿ ಇದ್ದೇ ಇರ್ತಾವೆ. SH ಸಾಲ, ಬೆಳೆ ಸಾಲ, ಸ್ತ್ರೀಶಕ್ತಿ ಸಾಲಗಳು, ಇಂಥವೆಲ್ಲ 5 ಲಕ್ಷ ಗಂಟ ಬಡ್ಡಿ ಇಲ್ಲದ ಸಾಲ. 5 ಲಕ್ಷದ ಮೇಲೆ ಬಡ್ಡಿ. ರೈತರಿಗೆ ಯೂರಿಯಾ ಮಾರೋದು, ಈಗ ರೇಷನ್ ಕೊಡೋದು, ಅಲ್ಲಲ್ಲೇ ಹೋಗಿ ಕೊಡುವಂಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಪ್ರತಿ ಊರಿಗೆ ಹೋಗಿ.